Welcome back. Modi ಸಂಪುಟದಿಂದ ಹಲವರಿಗೆ ಕೋಕನ್ನ ಕೊಡಲಾಗಿದೆ. ಈಗಾಗಲೇ ಹಲವು ಸಚಿವರು ರಾಜೀನಾಮೆಯನ್ನ ಕೂಡ ಸಲ್ಲಿಸಿದ್ದಾರೆ. ಬೇರೆಯವರಿಗೆ ಅವಕಾಶ ಮಾಡಿಕೊಡೋದಕ್ಕಾಗಿ ಕೆಲವು ಹಾಲಿ ಸಚಿವರಿಂದ ರಾಜೀನಾಮೆಯನ್ನ ಕೊಡಿಸಲಾಗಿದೆ. ಕೇಂದ್ರ ಸಚಿವ ಡಿವಿ ಸದಾನಂದ ಗೌಡರು ಕೂಡ ತಮ್ಮ ಸಚಿವ ಸ್ಥಾನಕ್ಕೆ ರಾಜೀನಾಮೆಯನ್ನ ಸಲ್ಲಿಸಿದ್ದಾರೆ. ರಾಸಾಯನಿಕ ಮತ್ತು ರಸಗೊಬ್ಬರ ಸಚಿವರಾಗಿದ್ದಂತಹ ಡಿವಿ ಸದಾನಂದ ಗೌಡರು ಕೂಡ ಇದೀಗ ತಮ್ಮ ಸಚಿವ ಸ್ಥಾನಕ್ಕೆ ರಾಜೀನಾಮೆಯನ್ನ ಸಲ್ಲಿಸಿದ್ದಾರೆ. ಇನ್ನು ಡಿವಿ ಸದಾನಂದ ಗೌಡರ ಬಳಿಕವೂ ಕೂಡ ರಾಜ್ಯಕ್ಕೆ 6 ಸಚಿವ ಸ್ಥಾನ ಸಿಕ್ಕಂತಾಗತ್ತೆ. ಸದ್ಯ ಇದೀಗ ನೂತನ ಸಚಿವರಾಗಿ 4 ಜನರು ಪ್ರಮಾಣ ವಚನವನ್ನು ಸ್ವೀಕರಿಸ್ತಾ ಇದ್ದಾರೆ. ಬೆಂಗಳೂರು ಉತ್ತರ ಕ್ಷೇತ್ರದ ಸಂಸದರಾಗಿದ್ದಂತಹ ಡಿವಿ ಸದಾನಂದ ಗೌಡರು ಕೂಡ ತಮ್ಮ ಕೇಂದ್ರ ಸಚಿವ ಸ್ಥಾನಕ್ಕೆ ರಾಜೀನಾಮೆಯನ್ನ ಕೊಟ್ಟಿದ್ದಾರೆ. ಇನ್ನು HRD ಸಚಿವರಾಗಿದ್ದ ರಮೇಶ್ ಪೋಖ್ರಿಯಾಲ್ ಕೂಡ ರಾಜೀನಾಮೆಯನ್ನ ಸಲ್ಲಿಸಿದ್ದಾರೆ. ಕಾರ್ಮಿಕ ಸಚಿವರಾಗಿದ್ದ ಸಂತೋಷ್ ಗಂಗ್ವಾರ್ ಕೂಡ ತಮ್ಮ ಸಚಿವ ಸ್ಥಾನಕ್ಕೆ ರಾಜೀನಾಮೆಯನ್ನ ಸಲ್ಲಿಸಿದ್ದಾರೆ. ಮಹಿಳಾ ಖಾತೆ ರಾಜ್ಯ ಸಚಿವೆ ದೇವಶ್ರೀ ಚೌಧರಿ ಕೂಡ ರಾಜೀನಾಮೆಯನ್ನ ಸಲ್ಲಿಸಿದ್ದಾರೆ. ಇನ್ನು ತಾವರ್ ಚಂದ್ರ ಗೆಹ್ಲೋಟ್ ಕರ್ನಾಟಕದ ನೂತನ ರಾಜ್ಯಪಾಲರಾಗ್ತಾ ಇದ್ದಾರೆ, ಅವರು ಕೂಡ ರಾಜೀನಾಮೆಯನ್ನ ಸಲ್ಲಿಸ್ತಾ ಇದ್ದಾರೆ. ಸಂಜಯ್ ಧೋತ್ರೆ ಅವರು ಕೂಡ ರಾಜೀನಾಮೆಯನ್ನ ಸಲ್ಲಿಸ್ತಾ ಇದ್ದಾರೆ. ರಾವ್ ಸಾಹೇಬ್ ಪಾಟೀಲ್ ಕೂಡ ತಮ್ಮ ಮಂತ್ರಿ ಸ್ಥಾನಕ್ಕೆ ರಾಜೀನಾಮೆಯನ್ನ ಸಲ್ಲಿಸಿದ್ದಾರೆ. ಸೊ ಹೀಗೆ ಕೇಂದ್ರದ ಘಟಾನುಘಟಿ ಸಚಿವರುಗಳೇ ತಮ್ಮ ಸಚಿವ ಸ್ಥಾನಕ್ಕೆ ರಾಜೀನಾಮೆಯನ್ನ ಸಲ್ಲಿಸ್ತಾ ಇದ್ದಾರೆ. ನೂತನ ಸಚಿವರಿಗೆ ಅವಕಾಶವನ್ನ, ಅಂದ್ರೆ ಬೇರೆಯವರಿಗೆ ಅವಕಾಶವನ್ನ ಮಾಡಿಕೊಡೋ ನಿಟ್ಟಿನಲ್ಲಿ ಇದೀಗ ಕೇಂದ್ರದ ಹಲವು ಸಚಿವರು ತಮ್ಮ ಸಚಿವ ಸ್ಥಾನಕ್ಕೆ ರಾಜೀನಾಮೆಯನ್ನ ಕೊಟ್ಟಿದ್ದಾರೆ. ಅವರ ಬದಲಿಗೆ ಹೊಸ ಮುಖಗಳಿಗೆ ಈ ಬಾರಿ ಕೇಂದ್ರದಲ್ಲಿ ಅವಕಾಶವನ್ನ ಮಾಡಿಕೊಡ್ಲಾಗ್ತಾ ಇದೆ. ಪ್ರಧಾನಿ ನರೇಂದ್ರ ಮೋದಿ ಅವರ ಸಂಪುಟವನ್ನ ಸುಮಾರು 43 ಜನ ನಾಯಕರುಗಳು ನೂತನ ಸಚಿವರಾಗಿ ಪ್ರಮಾಣ ವಚನವನ್ನ ಸ್ವೀಕರಿಸ್ತಾ ಇದ್ದಾರೆ. ಡಿವಿ ಸದಾನಂದ ಗೌಡರಿಗೆ ಭಾರಿ ಶಾಕ್ ಆಗಿರುವಂತದ್ದು. ಶಾಕ್ ಬೆನ್ನಲ್ಲೇ ಡಿವಿಎಸ್ಗೆ ಇದೀಗ ಭರವಸೆಯ ಮಾತುಗಳನ್ನಾಡಿದೆ ಹೈಕಮಾಂಡ್. ರಾಜ್ಯ ರಾಜಕಾರಣದಲ್ಲಿ ಜವಾಬ್ದಾರಿಯನ್ನ ನೀಡೋ ಭರವಸೆಯನ್ನ ಕೊಟ್ಟಿದೆಯಂತೆ ಬಿಜೆಪಿ ಹೈಕಮಾಂಡ್. ಕರ್ನಾಟಕ ರಾಜಕಾರಣದಲ್ಲಿ ತೊಡಗಿಸಿಕೊಳ್ಳಲಾಗುವುದು, ಯಾವುದೇ ಆತಂಕ ಬೇಡ, ನಿಮ್ಮ ಜೊತೆ ಪಕ್ಷ ಇದೆ ಅಂತ ಡಿವಿಎಸ್ಗೆ ಭರವಸೆಯನ್ನ ನೀಡಿದ್ದಾರಂತೆ. ಹೈಕಮಾಂಡ್ ಈ ವಿಚಾರದಲ್ಲಿ ಡಿವಿಎಸ್ ಸದಾನಂದ ಗೌಡರಿಗೆ ಭರವಸೆಯನ್ನ ಕೊಟ್ಟಿದೆಯಂತೆ. ಕೇಂದ್ರ ಸಚಿವರಾಗಿದ್ದಂತಹ ಡಿವಿ ಸದಾನಂದ ಗೌಡರಿಗೆ ಈ ರೀತಿಯಾದಂತಹ ಒಂದು ಭರವಸೆಯನ್ನ ಕೊಡಲಾಗಿದೆ. ಸೊ ರಾಜೀನಾಮೆಯನ್ನ ಕೇಳಿದಾಗಿ ರಾಜೀನಾಮೆ ಕೊಡ್ತಾ ಇರೋದಕ್ಕೆ ಬೇಜಾರ್ ಮಾಡ್ಕೊಳ್ಳುವಂತಹ ಅವಶ್ಯಕತೆ ಇಲ್ಲ. ರಾಜ್ಯ ರಾಜಕಾರಣದಲ್ಲಿ ನಿಮ್ಮನ್ನ ಬಳಸಿಕೊಳ್ಳಲಾಗುವುದು, ರಾಜ್ಯ ರಾಜಕಾರಣದಲ್ಲಿ ನಿಮ್ಮನ್ನ ತೊಡಗಿಸಲಾಗುವುದು, ಯಾವುದೇ ಆತಂಕ ಬೇಡ, ನಿಮ್ಮ ಜೊತೆ ಪಕ್ಷ ಇದೆ ಅಂತ ಡಿವಿಎಸ್ಗೆ ಹೈಕಮಾಂಡ್ ಭರವಸೆಯನ್ನ ನೀಡಿದೆಯಂತೆ. ಸೊ ನಾವು ಗಮನಿಸಬಹುದು, ಇತ್ತೀಚಿನ ದಿನಗಳಲ್ಲಿ ರಾಜ್ಯ ರಾಜಕಾರಣದಲ್ಲಿ ನಾಯಕತ್ವ ಬದಲಾವಣೆ ವಿಚಾರ ಬಂದಂತಹ ಸಂದರ್ಭದಲ್ಲೂ ಕೂಡ ಡಿ.ವಿ. ಸದಾನಂದ ಗೌಡರು ಮಾತಾಡ್ತಾ ಹೇಳ್ತಾ ಇದ್ರು, ನನಗೂ ಜವಾಬ್ದಾರಿ ಕೊಟ್ರೆ ನಾನು ನಿಭಾಯಿಸ್ತೀನಿ ಅಂತ. ಅಂದ್ರೆ ಈ ಹಿಂದೆ ಸಿಎಂ ಆಗಿ ಕೂಡ ಕರ್ತವ್ಯ ನಿರ್ವಹಿಸಿದಂತಹ ಡಿ.ವಿ. ಸದಾನಂದ ಗೌಡರು ಎಲ್ಲೋ ಒಂದ್ ಕಡೆ ಮತ್ತೆ ಸಿಎಂ ಆಗುವಂತಹ ಆಸೆ ಇದೆ ಅನ್ನುವಂಥದ್ದನ್ನ ವ್ಯಕ್ತಪಡಿಸಿದ್ರು. ಸೊ ಇಂತಹ ಟೈಮಲ್ಲಿ ಇದೀಗ ಹೈಕಮಾಂಡ್ ಕೂಡ ಅವರಿಗೆ ಒಂದು ಭರವಸೆಯನ್ನ ಕೊಟ್ಟಿದೆ, ನಿಮ್ಮನ್ನ ರಾಜ್ಯ ರಾಜಕಾರಣದಲ್ಲಿ ನಾವು ಬಳಸ್ಕೊಳ್ತೀವಿ, ಯಾವುದೇ ಆತಂಕ ಬೇಡ, ರಾಜ್ಯ ರಾಜಕಾರಣದಲ್ಲಿ ನಿಮ್ಮನ್ನ ಸಕ್ರಿಯವಾಗಿ ತೊಡಗಿಸಿಕೊಳ್ಳಲಾಗುತ್ತೆ ಅನ್ನುವಂತಹ ಒಂದು ಅಭಯವನ್ನ ಕೊಟ್ಟಿದೆಯಂತೆ. ಹಾಗಾದ್ರೆ ಡಿ.ವಿ. ಸದಾನಂದ ಗೌಡರಿಗೆ ಯಾವ ಒಂದು ಜವಾಬ್ದಾರಿಯನ್ನ ಕೊಡಲಾಗುತ್ತೆ ಅನ್ನುವಂಥದ್ದು ಈಗ ಸದ್ಯ ಇರುವಂತಹ ಕುತೂಹಲ. ಯಾಕಂದ್ರೆ ಪ್ರಮುಖ ಖಾತೆಯನ್ನ ನಿರ್ವಹಿಸ್ತಾ ಇದ್ರು ಕೇಂದ್ರದಲ್ಲಿ, ಹಲವಾರು ಜವಾಬ್ದಾರಿಗಳನ್ನ ನಿಭಾಯಿಸಿದ್ದಾರೆ. ಇಂತಹ ನಾಯಕರನ್ನೇ ಸಂಪುಟದಿಂದ ಕೈ ಬಿಡಲಾಗ್ತಾ ಇದೆ. ಸಹಜವಾಗಿ ಒಂದ್ ರೀತಿ ಬೇಸರ ಆಗುವಂಥದ್ದು ನಿಜ. ಸೊ ಇಂತಹ ಟೈಮಲ್ಲಿ ಯಾವುದೇ ಬೇಸರ ಮಾಡ್ಕೊಳ್ಳುವಂತ ಅವಶ್ಯಕತೆ ಇಲ್ಲ. ನಿಮ್ಮನ್ನ ರಾಜ್ಯ ರಾಜಕಾರಣದಲ್ಲಿ ನಾವು ಸಕ್ರಿಯವಾಗಿ ತೊಡಗಿಸ್ಕೊಳ್ತೀವಿ, ಒಂದು ಜವಾಬ್ದಾರಿಯುತ ಸ್ಥಾನವನ್ನೇ ನಿಮ್ಗೆ ಕೊಡಲಾಗುತ್ತೆ. ಸೊ ಹಾಗಾಗಿ ನಿರಾಶರಾಗಬೇಡಿ, ಯಾವುದೇ ರೀತಿ ಆತಂಕ ಪಡಬೇಡಿ ಅಂತ ಹೈಕಮಾಂಡ್ ಅವರಿಗೆ ಅಭಯ ಕೊಟ್ಟಿದೆಯಂತೆ. ಹೆಚ್ಚು ಕೆಲಸ ಮಾಡಿದವರಿಗೆ ಅವಕಾಶ ಸಿಗುತ್ತೆ, ಯೋಗ್ಯತೆ ಎಲ್ರಿಗೂ ಇರುತ್ತೆ, ಯೋಗ ಇದ್ದವರಿಗೆ ಸ್ಥಾನ ಸಿಗತ್ತೆ. ಬಿಜೆಪಿ ರಾಷ್ಟ್ರೀಯ ಪ್ರಧಾನ ಕಾರ್ಯದರ್ಶಿ ಸಿಟಿ ರವಿ ಒಂದು ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಸೊ ಕೇಂದ್ರ ಸಚಿವ ಸಂಪುಟ ಪುನರ್ರಚನೆ ಆಗ್ತಾ ಇದ್ದ ಹಾಗೆ ಸಿಟಿ ರವಿ ಅವರು ಈ ಒಂದು ಸ್ಟೇಟ್ಮೆಂಟ್ ಅನ್ನ ಕೊಟ್ಟಿರುವಂತದ್ದು. ಎಲ್ರಿಗೂ ಕೂಡ ಯೋಗ್ಯತೆ ಇರುತ್ತೆ, ಹೆಚ್ಚು ಕೆಲಸ ಮಾಡಿದವರಿಗೆ ಅವಕಾಶ ಸಿಗುತ್ತೆ, ಯೋಗ್ಯತೆ ಎಲ್ರಿಗೂ ಇರುತ್ತೆ. ಆದ್ರೆ ಸಚಿವರಾಗ್ಬೇಕು ಅಂತಂದ್ರೆ ಯೋಗ ಕೂಡ ಇರಬೇಕು ಅಂತ ಬಿಜೆಪಿ ರಾಷ್ಟ್ರೀಯ ಪ್ರಧಾನ ಕಾರ್ಯದರ್ಶಿ ಸಿಟಿ ರವಿ ಹೇಳಿದ್ದಾರೆ. ಅವಕಾಶ ಸಿಗುವವರು ಇನ್ನೂ ಉತ್ತಮವಾಗಿ ಕೆಲಸ ಮಾಡಬೇಕು, ಪ್ರಧಾನಿ ಆಶಯಕ್ಕೆ ತಕ್ಕಂತೆ ಕೆಲಸ ಮಾಡ್ಲಿ, ಕಾರ್ಯಕರ್ತರ ಗೌರವ ಹೆಚ್ಚಿಸುವ ಕೆಲಸವನ್ನ ಮಾಡ್ಲಿ ಅಂತ ಸಿಟಿ ರವಿ ಅವರು ಹೇಳಿದ್ದಾರೆ. ಸೊ ಅವಕಾಶ ಸಿಗುವಂಥದ್ದು ಬಹಳ ವಿರಳ, ಯೋಗ ಇದ್ದಂಥವರಿಗೆ ಇಂಥ ಕೆಲವೊಂದು ಅವಕಾಶಗಳು ಸಿಗುತ್ತೆ. ಇಂಥ ಟೈಮಲ್ಲಿ ಸಿಕ್ಕಿರುವಂತಹ ಅವಕಾಶವನ್ನ ಸದ್ಬಳಕೆ ಮಾಡಿಕೊಳ್ಬೇಕು. ಒಂದಷ್ಟು ನಿರೀಕ್ಷೆಗಳನ್ನ ಇಟ್ಕೊಳ್ಳಲಾಗತ್ತೆ, ಆ ಒಂದು ನಿರೀಕ್ಷೆಯನ್ನ ಜವಾಬ್ದಾರಿಯಿಂದ ನಿಭಾಯಿಸಬೇಕು, ಅಂತಹ ಕೆಲಸವನ್ನ ನೂತನ ಸಚಿವರು ಮಾಡಬೇಕು ಅಂತ ಬಿಜೆಪಿ ರಾಷ್ಟ್ರೀಯ ಪ್ರಧಾನ ಕಾರ್ಯದರ್ಶಿ ಸಿಟಿ ರವಿ ಅವರು ಹೇಳಿದ್ದಾರೆ.
ಯಾವಾಗಲೂ ಅವರು ಹೆಚ್ಚು ಚೆನ್ನಾಗಿ ಪರಿಶ್ರಮದಿಂದ ಪ್ರಾಮಾಣಿಕವಾಗಿ ಕೆಲಸ ಮಾಡೋರು ಯಾರು ಅಂತ ಹುಡುಕಾಡ್ತಾ ಇರ್ತಾರೆ. ಆ ನಿಟ್ಟಿನಲ್ಲಿ ಕರ್ನಾಟಕದಲ್ಲಿ ಯಾರಿಗೆ ಯೋಗ ಇದೆ ನೋಡೋಣ. ಯೋಗ್ಯತೆ ಇರುವಂಥವ್ರು ಭಾಳ ಜನ ಇದ್ದಾರೆ, ಅದರಲ್ಲಿ ಯೋಗ ಯಾರಿಗೆ ಕೂಡ ಬರುತ್ತೆ ಅಂತ ಹೇಳಿ ನೋಡೋಣ. 25 ಜನ ಸಂಸದರು ಕೂಡ ಯೋಗ್ಯತೆ ಇರೋರು ಇದ್ದಾರೆ, ನಮ್ಮ BJPಯಿಂದ ಗೆದ್ದು ಹೋಗಿರುವಂಥವ್ರು. ಯೋಗ ಯಾರಿಗೆ ಕೂಡ ಬರುತ್ತೆ ನೋಡೋಣ. ಯಾರಿಗೇ ಬರಲಿ ಅವರಿಗೆ ಒಂದೇ ಮಾತು ಹೇಳಲಿಕ್ಕೆ ಬಯಸ್ತೇನೆ, ಪ್ರಧಾನಮಂತ್ರಿಗಳ ಆಶಯಕ್ಕೆ ತಕ್ಕಂತೆ ಪರಿಶ್ರಮದಿಂದ ಕೆಲಸ ಮಾಡಿ ಕರ್ನಾಟಕ ರಾಜ್ಯದ ಜನತೆಯ ಗೌರವ ಮತ್ತು ಪಕ್ಷದ ಕಾರ್ಯಕರ್ತರ ಗೌರವವನ್ನು ಇಮ್ಮಡಿಗೊಳಿಸಿ ಅಂತಷ್ಟೇ ನಾವು ವಿನಂತಿ ಮಾಡಲಿಕ್ಕೆ ಬಯಸ್ತೇನೆ.
ಒಟ್ಟಾರೆ ಸಿಟಿ ರವಿ ಅವರ ರಿಯಾಕ್ಷನ್ ಇದು. ನೂತನ ಸಚಿವರಾಗಿ 4 ಜನ ಆಯ್ಕೆಯಾಗಿದ್ದಾರೆ. ಕೇಂದ್ರ ಸಚಿವ ಸಂಪುಟ ಪುನರ್ರಚನೆ ಆಗ್ತಾ ಇದೆ. ಇಂತಹ ಸಂದರ್ಭದಲ್ಲಿ ಸಿಟಿ ರವಿ ಅವರು ಈ ಒಂದು ಮಾತನ್ನ ಹೇಳಿದ್ದಾರೆ. ಸೊ ಸಿಕ್ಕಂತಹ ಅವಕಾಶವನ್ನ ಸದ್ಬಳಕೆ ಮಾಡ್ಕೊಳ್ಬೇಕು. ಹೆಚ್ಚು ಯಾರು ಪರಿಶ್ರಮ ಪಟ್ಟ ಕೆಲಸ ಮಾಡ್ತಿರ್ತಾರೆ, ಪಕ್ಷಕ್ಕೆ ಯಾರು ನಿಷ್ಠರಾಗಿರ್ತಾರೆ, ಜನಪರ ಕಾಳಜಿ ಯಾರಿಗೆ ಹೆಚ್ಚಾಗಿರತ್ತೆ, ಸೊ ಯಾರಿಗೆ ಜವಾಬ್ದಾರಿಯನ್ನ ಕೊಟ್ರೆ ಸಮರ್ಥವಾಗಿ ನಿಭಾಯಿಸ್ತಾರೆ, ಇಂತಹ ಅವರ ಹುಡುಕಾಟದಲ್ಲಿ ಯಾವಾಗ್ಲೂ ಕೂಡ ಇರುತ್ತೆ ಕೇಂದ್ರದ ಹೈಕಮಾಂಡ್. ಸೊ ಇಂತಹ ಟೈಮಲ್ಲಿ ಕೆಲವರನ್ನ ಆಯ್ಕೆ ಮಾಡಲಾಗುತ್ತೆ. ಯೋಗದ ಜೊತೆಗೆ ಯೋಗ್ಯತೆ ಎರಡೂ ಇದ್ದಂತಹ ಸಂದರ್ಭದಲ್ಲಿ ಮಾತ್ರ ಈ ರೀತಿಯಾದಂತಹ ಅವಕಾಶಗಳು ಸಿಗುತ್ತೆ. ಇಂತಹ ಅವಕಾಶವನ್ನ ಸದ್ಬಳಕೆ ಮಾಡಿಕೊಳ್ಬೇಕು. ಸಿಕ್ಕಿರುವಂತಹ ಅವಕಾಶವನ್ನ ಸದುಪಯೋಗ ಪಡಿಸ್ಕೊಂಡು ಉತ್ತಮ ರೀತಿಯಲ್ಲಿ ಕೆಲಸವನ್ನ ಮಾಡಬೇಕು. ಪ್ರಧಾನಿ ನರೇಂದ್ರ ಮೋದಿ ಅವರ ಒಂದು ನಿರೀಕ್ಷೆ ಏನಿದೆ, ಆ ನಿರೀಕ್ಷೆಗೂ ಮೀರಿ ಕೆಲಸವನ್ನ ಮಾಡಬೇಕು. ಯಾಕಂದ್ರೆ ಎಲ್ರಿಗೂ ಕೂಡ ಈ ರೀತಿ ಅವಕಾಶಗಳು ಸಿಗೋದಿಲ್ಲ. ಜನಪ್ರತಿನಿಧಿಯಾಗಿ ಆಯ್ಕೆ ಆದಂತಹ ಸಂದರ್ಭದಲ್ಲಿ ಸಹಜವಾಗಿ ಎಲ್ರಿಗೂ ಕೂಡ ಮಂತ್ರಿ ಆಗ್ಬೇಕು ಅನ್ನುವಂತಹ ಆಸೆ ಇರುತ್ತೆ. ಈ ರೀತಿ ಸಂಪುಟ ಪುನರಚನೆ ಆಗೋ ಟೈಮಲ್ಲಿ ಸಾಕಷ್ಟು ಲಾಭಿಗಳನ್ನ ಮಾಡ್ತಾರೆ. ಆದ್ರೆ ಇಲ್ಲಿ ಯಾರಿಗ್ ಮನೆಯನ್ನ ಕೊಡಲಾಗತ್ತೆ ಅಂತಂದ್ರೆ ಯಾರು ಹೆಚ್ಚು ಕೆಲಸ ಮಾಡ್ತಾರೆ ಅಂಥವರಿಗೆ ಆದ್ಯತೆಯನ್ನ ಕೊಡಲಾಗಿದೆ. ಅದೇ ರೀತಿ ಈಗ ನೂತನ 4 ಜನ ಸಚಿವರಾಗಿ ಪ್ರಮಾಣ ವಚನ ಸ್ವೀಕರಿಸ್ತಾ ಇದ್ದಾರೆ. ಅವರೆಲ್ಲರೂ ಕೂಡ ಕೇಂದ್ರದ ಹೈಕಮಾಂಡ್ನ ಒಂದು ಯಾವ ನಿರೀಕ್ಷೆಗಳಿದೆ ಆ ನಿರೀಕ್ಷೆಯನ್ನ ಮೀರಿ ಕೆಲಸ ಮಾಡಬೇಕು ಅಂತ ಹೇಳಿದ್ದಾರೆ. ಸೊ ಈಗ ಸಾಯಂಕಾಲ ನೂತನ ಸಚಿವರು ಪ್ರಮಾಣ ವಚನವನ್ನ ಸ್ವೀಕರಿಸಲಿದ್ದಾರೆ. 43 ಜನ ಹೊಸದಾಗಿ ಸಂಪುಟವನ್ನ ಸೇರ್ಪಡೆಯಾಗ್ತಾ ಇದ್ದಾರೆ. ಈ ಬಾರಿ ಸಾಕಷ್ಟು ಒಂದು ಮಾನದಂಡಗಳ ಆಧಾರದ ಮೇಲೆ ಅಳೆದು ತೂಗಿ 43 ಜನರಿಗೆ ಅವಕಾಶವನ್ನ ಮಾಡಿಕೊಡ್ಲಾಗ್ತಾ ಇದೆ. ಈ ನೂತನ ಸಚಿವರೆಲ್ಲರೂ ಕೂಡ ಸಂಜೆ ಪ್ರಮಾಣ ವಚನವನ್ನ ಸ್ವೀಕರಿಸಲಿದ್ದಾರೆ. ಸೊ ಅವರೊಂದಿಗೆ ಸಂಜೆ ಕಾರ್ಯಕ್ರಮಕ್ಕೂ ಮುನ್ನ ಪ್ರಧಾನಿ ನರೇಂದ್ರ ಮೋದಿ ಅವರ ನೇತೃತ್ವದಲ್ಲಿ ಒಂದು ಮೀಟಿಂಗ್ ಅನ್ನ ಮಾಡಲಾಯಿತು. ಈ ಒಂದು ಮೀಟಿಂಗ್ ನಲ್ಲಿ ಹಾಲಿ ಸಚಿವರು, ನೂತನ ಸಚಿವರಾಗಿ ಪ್ರಮಾಣ ವಚನ ಸ್ವೀಕರಿಸ್ತಾ ಇರುವಂತವರು, ಹಾಗೆ ನಿರ್ಗಮಿತ ಸಚಿವರು ಇವರೆಲ್ಲರೂ ಕೂಡ ಈ ಒಂದು ಮೀಟಿಂಗ್ ನಲ್ಲಿ ಇದ್ದಾರೆ. ಅವರೊಂದಿಗೆ ಪ್ರಧಾನಿ ನರೇಂದ್ರ ಮೋದಿ ಅವರ ನೇತೃತ್ವದಲ್ಲಿ ಸಭೆ ನಡೀತಾ ಇದೆ. ಈ ಒಂದು ಸಭೆಯಲ್ಲಿ JP Nadda ಅವರು, ಅಮಿತ್ ಶಾ ಅವರು, BL Santosh ಅವರು, ಪ್ರಮುಖ ಘಟಾನುಘಟಿ ನಾಯಕರು ಎಲ್ಲರೂ ಕೂಡ ಇದ್ದಾರೆ. ಸೊ ಅವರೊಂದಿಗೆ ಎಲ್ಲರ ಜೊತೆಗೂ ಕೂಡ ಪ್ರಧಾನಿ ನರೇಂದ್ರ ಮೋದಿ ಅವರು ಮೀಟಿಂಗ್ ಅನ್ನ ಮಾಡ್ತಾ ಇದ್ದಾರೆ. ಸೊ ಅಳೆದು ತೂಗಿ ಹಲವಾರು ಲೆಕ್ಕಾಚಾರಗಳನ್ನ ಹಾಕಿ ಈ ಬಾರಿ ಕೇಂದ್ರ ಸಚಿವ ಸಂಪುಟ ಪುನರ್ರಚನೆಯನ್ನ ಮಾಡಲಾಗಿದೆ. ಜಾತಿಯ ಆಧಾರದ ಮೇಲೂ ಕೂಡ ಆದ್ಯತೆಯನ್ನ ಕೊಡಲಾಗಿರುವಂಥದ್ದು. ಅಲ್ಲದೆ ಹೆಚ್ಚು ವಿದ್ಯಾವಂತರಿಗೆ, ಯುವಕರಿಗೆ ಈ ಬಾರಿ ಕೇಂದ್ರ ಸಚಿವ ಸಂಪುಟದಲ್ಲಿ ಕೆಲಸ ಮಾಡುವಂತಹ ಅವಕಾಶವನ್ನ ಪ್ರಧಾನಿ ನರೇಂದ್ರ ಮೋದಿ ಅವರು ಮಾಡಿದ್ದಾರೆ. ಸೊ ನೂತನ ಸಚಿವರಾಗಿ 43 ಜನ ಇವತ್ತು ಸಾಯಂಕಾಲ ಪ್ರಮಾಣ ವಚನ ಸ್ವೀಕರಿಸಲಿದ್ದಾರೆ.